ವೀಕ್ಷಕರಿಗೆ ನಮಸ್ಕಾರ. ವಿಷ್ಣುಸಹಸ್ರನಾಮದ ಒಂಬತ್ತನೆಯ ಶ್ಲೋಕ. ಈಶ್ವರೋ ವಿಕ್ರಮೀ ಧನ್ವಿ ಮೇಧಾವಿ ವಿಕ್ರಮಕ್ರಮಃ ಅನುತ್ತಮೋ ದುರಾಧರ್ಷ ಕೃತಜ್ಞಕೃತಿರಾತ್ಮವಾನ್. ಸರ್ವಶಕ್ತಿಯುಳ್ಳವನು, ಅಸಾಮಾನ್ಯ ಶೌರ್ಯವುಳ್ಳವನಾದ್ದರಿಂದ ವಿಕ್ರಮಿ, ಸರ್ವೋಚ್ಚ ನ್ಯಾಯಾಧೀಶ, ಧನಸ್ಸುಳ್ಳವನು, ಶಸ್ತ್ರಧಾರಿಯು, ಅತ್ಯುತ್ತಮ ಮೇಧಾಶಕ್ತಿಯುಳ್ಳವನು, ಪ್ರತಿಭಾವಂತನು, ಮೂರು ಲೋಕಗಳನ್ನು ತನ್ನ ಪಾದಗಳಿಂದ ದಾಟಿದವನು, ಕ್ರಮಕ್ಕೆ ಹೇತುವಾಗಿರುವವನು, ಎಲ್ಲರಿಗಿಂತ ಶ್ರೇಷ್ಠನು, ಸರ್ವರಿಗಿಂತಲೂ ಉತ್ತಮನು, ದೇವದಾನವ ಮಾನವ ಪ್ರಾಣಿಗಳಿಂದ ಎದುರಿಸುವುದಕ್ಕೆ ಶಕ್ಯನಲ್ಲ, ಆದ್ದರಿಂದ ದುರಾಧರ್ಷ. ಜೀವಿಗಳು ಪತ್ರ, ಪುಷ್ಪ, ಜಲ, ಫಲ ಮುಂತಾದ ಅಲ್ಪ ವಸ್ತುಗಳನ್ನು ಕೊಟ್ಟರೂ ಮೋಕ್ಷವನ್ನು ನೀಡುವುದರಿಂದ ಕೃತಜ್ಞನು, ಪುರುಷ ಪ್ರಯತ್ನಕ್ಕೆ ಆಧಾರವಾಗಿರುವವನು ಆದುದರಿಂದ ಆತನಿಗೆ ಕೃತಿ ಎಂಬ ಹೆಸರು ಬಂದಿದೆ. ತನ್ನ ಮಹಿಮೆಯಲ್ಲಿ ಪ್ರತಿಷ್ಠಿತನಾಗಿರುವುದರಿಂದ ಈತನಿಗೆ ಕೃತಿ ಆತ್ಮವಾನ್ ಎಂಬ ಹೆಸರು ಬಂದಿದೆ.